ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮಿಥುನ್ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಿದ್ದರೆ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ನ ಸೆಂಡ್ ಮಾಡುತ್ತೆ. ಸೊ ಮಿಥುನ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card Ten of Cups ಬಂದಿದೆ, second card Knight of Wands ಬಂದಿದೆ. ನೋಡಿ, Ten of Cups, Knight of Wands combination ತುಂಬ ಚೆನ್ನಾಗಿರೋ ಕಾರ್ಡೇ, ಬಟ್ ಸಡನ್ಲಿ ಟ್ರುತ್ ಹೊರಗಡೆ ಬರೋ ಕಾರ್ಡ್ ಅಂತ ಹೇಳ್ತೀನಿ. ಮೇ ಬಿ ನೀವು ಯಾರನ್ನಾದರೂ ಸೀಕ್ರೆಟ್ಲಿ ಅಡ್ಮೈರ್ ಮಾಡ್ತಿದ್ರೆ, ಸೀಕ್ರೆಟ್ಲಿ ಇಷ್ಟಪಡ್ತಾಯಿದ್ರೆ, ಸೊ ಸಡನ್ಲಿ ಅದು ಅವ್ರಿಗೆ ಗೊತ್ತಾಗ್ಬೋದು, ಅಥವಾ ಸಡನ್ಲಿ ಆ ಸಿಚುವೇಶನ್ ಕ್ರಿಯೇಟ್ ಆಗ್ಬೋದು, ನೀವು ಅವ್ರನ್ನ ಮದುವೆ ಆಗ್ತೀರಾ ಅಂತ ಗೊತ್ತಾಗ್ಬೋದು, ಅಥವಾ ಸಡನ್ಲಿ ನಿಮ್ಮ ಮದುವೆ ಫಿಕ್ಸ್ ಆಗ್ಬೋದು. ಸೊ ಅದರ್ ಪರ್ಸನ್ ಮದುವೆ ಕೂಡ ಫಿಕ್ಸ್ ಆಗ್ಬೋದು. So Ten of Cups is a happiest card ಅಂತ ಕರಿತೀವಿ, ಮ್ಯಾರೇಜ್ ಕಾರ್ಡ್ ಅಂತ ಕೂಡ ನಾನು ಹೇಳ್ಬೋದು. ಬಟ್ ನೈಟ್ ಆಫ್ ವಾಂಡ್ಸ್ ಏನಂದರೆ ಇಲ್ಲಿ ಇನ್ನೊಂದು ಸಿನೇರಿಯೋ ಬರುತ್ತೆ. ಸಡನ್ಲಿ ಯಾವಾಗ ನೀವು ನಿಮ್ಮ ಪಾರ್ಟ್ನರ್ಗೆ ಮದುವೆ ಆಗೋಣ ಅಂತ ಅಂತೀರೋ, ಸಡನ್ಲಿ ಅವ್ರ ಮೈಂಡ್ ಚೇಂಜ್ ಆಗ್ಬೋದು, ಅಥವಾ ಅವರು ಈ ವಿಷಯನ ನಿಮ್ಮ ಮುಂದೆ ಇಟ್ಟಾಗ ನಿಮ್ಮ ಮೈಂಡ್ ಚೇಂಜ್ ಆಗ್ಬೋದು. ಎರಡು ಸಿನಾರಿಯೋ ಇಲ್ಲಿ ಕಾಣಿಸ್ತಾ ಇದೆ. ಅಥವಾ ಸೆಟಲ್ ಡೌನ್ ಬಗ್ಗೆ ಮಾತಾಡೋವಾಗ, ಮದುವೆ ಬಗ್ಗೆ ಆದಾಗ ನಾನು ರೆಡಿ ಇಲ್ಲ. ಸೊ ಒನ್ ಆಫ್ you ತುಂಬ ಮೆಚರ್ ಆಗಿದ್ದೀರಾ, ಅದರ್ ಒನ್ ಆಫ್ the ಅಂತ ಹೇಳ್ತೀವಲ್ಲ, ಇನ್ನೊಬ್ಬ ವ್ಯಕ್ತಿ ಮೆಚುರಿಟಿ ಇಲ್ಲ ಅಂತ ನಾನು ಹೇಳ್ಬೋದು. ಥರ್ಡ್ ಆ್ಯಂಡ್ ಫೋರ್ತ್ ಕಾರ್ಡ್ ನನಗೆ ಸೆವೆನ್ ಆಫ್ ಸ್ವೋರ್ಡ್ಸ್ ಮತ್ತು ಏಯ್ಟ್ ಆಫ್ ವಾಂಡ್ಸ್ ಕಂಡಿದೆ. ಅದರ್ ಪರ್ಸನ್ ಏನು ಅಂದರೆ, ನಾನು ನಿನ್ನನ್ನು ಪ್ರೀತಿಸ್ತೀನಿ, ಬಟ್ ಸ್ಟಿಲ್ ಯಾರಾದರೂ ನಿನಗಿಂತಲೂ ಚೆನ್ನಾಗಿರೋ ವ್ಯಕ್ತಿ ನನ್ನ ಲೈಫಲ್ಲಿ ಬಂದರೆ ಅವ್ರ ಜೊತೆ ಸೆಟಲ್ ಆಗೋಕ್ಕೆ ರೆಡಿ ಇದ್ದೀನಿ ಅನ್ನೋ ವ್ಯಕ್ತಿತ್ವ ಇದೆ ನಿಮ್ಮದು, ಅದರ್ ಪರ್ಸನ್ದು ಗೊತ್ತಿಲ್ಲ. ಯಾವತ್ತಾದರೂ ಅವ್ರ ಮದುವೆ ಬಗ್ಗೆ ಅಥವಾ ಸಮಥಿಂಗ್ ಸೀರಿಯಸ್ ಸೆಟಲ್ಮೆಂಟ್ ಬಗ್ಗೆ, ಕಮಿಟ್ಮೆಂಟ್ ಬಗ್ಗೆ ಅವ್ರ ಮಾತೇ ಆಡಲ್ಲ ಅಂತ ಅನಿಸುತ್ತೆ ನನಗೆ ಅದರ್ ಪರ್ಸನ್. ಸೀರಿಯಸ್ಲಿ ಹೇಳ್ಬೇಕಂದ್ರೆ ಅದರ್ ಪರ್ಸನ್ ಸುಮ್ಮನೆ ರಿಲೇಷನ್ಶಿಪ್ಪಲ್ಲಿ ಇರೋಣ, ಮೇಂಟೈನ್ ಮಾಡೋಣ, ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ, ಅದಾದಮೇಲೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅನ್ನೋ ವ್ಯಕ್ತಿತ್ವ ಇದೆ ಅಂತ ಹೇಳ್ಬೋದು. ಬಟ್ ನೀವು ಏನಂದರೆ ಮಿಥುನ್ ರಾಶಿಯವರು, you want to go behind ಅಂತ ಅನಿಸುತ್ತೆ. ಇಷ್ಟು ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿದ್ದೀವಿ, ಮದುವೆ ಆಗಿ ಫೈನಲಿ ಸೆಟಲ್ ಆಗೋಣ ಅನ್ನೋ ಥಾಟ್ ನಿಮಗಿದೆ, ಬಟ್ ಅದರ್ ಪರ್ಸನ್ಗಿಲ್ಲ. ಫಿಫ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಅದರ್ ಪರ್ಸನ್ ಏನಂದರೆ they just want to live in the moment ಅಂತ ಹೇಳ್ತೀವಿ. ಇವಾಗ ಏನು ಏನು ನಡೀತಾ ಇದೆ, ಸೊ ಅದರಲ್ಲಿ ಇರೋಣ ಅಂತ ಇರುವಂಥ ಕಾರ್ಡ್ ಅಂತ ಹೇಳ್ಬೋದು. ಸಿಕ್ಸ್ ಕಾರ್ಡ್ ನನಗೆ ಸೆವೆನ್ ಆಫ್ ಕಪ್ಸ್ ಬಂದಿದೆ.
ಗೊತ್ತಿಲ್ಲ, ನೀವು ಲಿಟ್ರಲಿ ಅವ್ರಿಗೇನಾದರೂ ಫೋರ್ಸ್ ಮಾಡೋಕ್ಕೋದ್ರೆ ಏನೇನೋ ಸ್ಟೋರೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನಮ್ಮ ಮನೇಲಿ ಹೇಳೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ಟೈಮ್ ಬೇಕು ಆ ಥರ ಅಂತ. So it's a waste of time ಅಂತ ಹೇಳ್ತೀನಿ. ಕೆಲವ್ರಿಗೆ ಇದು ಎಲ್ಲಿಗೂ ಹೋಗಲ್ಲ. ಸೊ ಈ ಥರ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗಿದರೆ ಖಂಡಿತವಾಗ್ಲೂ ಅವ್ರ ಬಗ್ಗೆ ಯಾವುದೇ ಫ್ಯೂಚರ್ ಹೋಪ್ನ ಇಟ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ನನಗನ್ಸುತ್ತೆ. ಸ್ಟಿಲ್ ಅವರು ಓಪನ್ ಇದ್ದಾರೆ ಅದರ್ ಆಪ್ಷನ್ಸ್ಗೆ ಅಂತ ಹೇಳ್ಬೋದು. ಇನ್ನು ಕೆಲವ್ರಿಗೆ ನಾನು ಫೈವ್ ಆಫ್ ಸೋರ್ಡ್ಸ್ ಮತ್ತು ನೈನ್ ಆಫ್ ಕಪ್ಸ್ ಕಾರ್ಡ್ ಬಂದಿದೆ. ಕೆಲವ್ರಿಗೆ ಏನಂದರೆ ಮದುವೆನೂ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿದ್ದರು ವಿಚಿತ್ರವಾಗಿ ಆಡ್ಬೋದು ನಿಮ್ಮ ಪಾರ್ಟ್ನರ್ ಮುಂದೆ ಬರೋದು. ಲೈಕ್ ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದೀನಿ, ನೀವು ಇದ್ದರೂ ಇಲ್ಲದೆ ಇರೋಂಗೆ ಪ್ರಿಟೆಂಡ್ ಮಾಡ್ಬೋದು. ಮ್ಯಾರಿಡ್ ಆಗಿದ್ದರೆ ಅವ್ರ ಪೇರೆಂಟ್ಸ್ ಎಲ್ಲ ಬಂದಾಗ ಏನೋ ನಿಮಗೆ ಈ ಮನೇಲಿ ವ್ಯಾಲ್ಯೂ ಇಲ್ಲ, ಸೊ ನಿನ್ನನ್ನು ಇದೇ ಥರ ಇಟ್ಟಿದ್ದೀನಿ, ನಾನೇ ಡಾಮಿನೇಟ್ ಅಂತ ತೋರಿಸ್ಕೊಳ್ಬೋದು. ಸೊ ಈ ಥರ ಸಿಚುವೇಶನ್ಸ್ನು ಮನಸ್ತಾಪಗಳು ಕ್ರಿಯೇಟ್ ಆಗ್ಬೋದು ಅಂತ ಹೇಳ್ತೀನಿ. But nine of cups card ಇರೋದ್ರಿಂದ ಇದು ಆಗಿ ಹೋಗಿರ್ಬೋದು ಆಲ್ರೆಡಿ, ಕೆಲವ್ರಿಗೆ ಮುಂದೆ ಆಗ್ಬೋದು. ಸ್ಟಿಲ್ ಅವ್ರು ತೋರಿಸ್ಕೊಂಡ್ರು ಬಿಟ್ಟರು ನಿಮಗೆ ಮನಸ್ಸಲ್ಲಿ ಯಾವ ಜಾಗ ಇರುತ್ತೆ ಅದು ಇರುತ್ತೆ ಅಂತ ಹೇಳ್ತೀನಿ. ಕೆಲವ್ರಿಗೆ ತುಂಬ ಫ್ರಸ್ಟ್ರೇಷನ್ ಎನರ್ಜಿ ಕಾಡ್ಬೋದು ನಿಮಗೆ. ಮಿಥುನ್ ರಾಶಿಯವ್ರಿಗೆ ನಾನೇನು ಹೇಳ್ತೀನಿ ಅಂದರೆ ತಾಳ್ಮೆಯಿಂದ ಇರಿ ಅಂತ ಹೇಳ್ತೀನಿ. ಈ ವರ್ಷ ಮುಗೀಲಿ ಅಂತಲೇ ನಾನು ಹೇಳೋದು. ನೈಟ್ ಆಫ್ ವಾಂಡ್ಸ್ ಇರೋದ್ರಿಂದ ಟೆನ್ ಆಫ್ ಕಪ್ಸ್ ಜೊತೆ ಇನ್ ಕೇಸ್ ನೀವು ಯಾರನ್ನು ಇಷ್ಟಪಟ್ಟಿದ್ದೀರಾ ಆ ವ್ಯಕ್ತಿಗೆ ಬೇರೆಯವ್ರ ಜೊತೆ ಮದುವೆ ಫಿಕ್ಸ್ ಆಗೋ ಚಾನ್ಸಸ್ಸು ಇದೆ, ಮದುವೆನೂ ಆಗಬಹುದು. ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗದೇ ಇರೋ ಸಿಚುವೇಶನ್ನು ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡು ಅಂಥ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡ್ಬೋದು. ಬಟ್ ಪೇಷನ್ಸಿಂದ ಇರಿ ಅಂತ ಹೇಳ್ತೀನಿ. ಆದಷ್ಟು ಡಿಸೆಂಬರ್ ಮುಗೀಲಿ. Thank you.